ಇದೆ. ಈ ಸಂಘವು ಪ್ರಾರಂಭದಿಂದಲೂ ಹಲವಾರು ಮಹಿಳಾ ಮತ್ತು ಮಕ್ಕಳ ಪರವಾದ ಕಾರ್ಯಕ್ರಮಗಳನ್ನು ನಡೆಸು ಇಲ್ಲಿ ನಾಗಮಂಗಲದಲ್ಲಿ ಗರ್ಭಕಂಠದ ಕ್ಯಾನು ಹಮ್ಮಿಕೊಂಡಿದ್ದೇವೆ. ಗಮನಿಸಿಕೊಳ್ಳುವ ಸಾಧ್ಯತೆ ಇದೆ. ಮತ್ತೆ ಐದು ಪಾಯಿಂಟ್ ಪರೀಕ್ಷೆಯನ್ನು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ಮಹಿಳೆಯರು, ಅದರಲ್ಲೂ ಮುಖ್ಯವಾಗಿ ಲೈಂಗಿಕವಾಗಿ ಸಕ್ರಿಯರಾಗಿರುವಂತಹ ಮಹಿಳೆಯರು ಪ್ರತಿ ಮೂರು ವರ್ಷಕ್ಕೊಮ್ಮೆ ಯಾವುದೇ ಲಕ್ಷಣಗಳಿಲ್ಲದಿದ್ದರೂ ತಪಾಸಣೆಗೆ ಒಳಪಟ್ಟಾಗ, ಯಾವುದಾದರೂ ಪ್ರಾರಂಭಿಕ ಚಿಹ್ನೆಗಳಿದ್ದಾಗ ಅದರ ಚಿಕಿತ್ಸೆ ಮತ್ತು ಸಂಪೂರ್ಣ ಗುಣಪಡಿಸಿ. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಮಹಾ ಡಾಕ್ಟರ್ ಮಹಾಲಕ್ಷ್ಮಿ ಅವರನ್ನು ವೇದಿಕೆಗೆ ಪ್ರಾರ್ಥನೆಗಾಗಿ ಆಹ್ವಾನಿಸುತ್ತಿದ್ದೇನೆ.
ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಕಮ್ಮಗೋಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಮೋರೆ.
ಸವಿಸ್ತಾರವಾಗಿ ಜನಪ್ರಿಯ ಜನಪರ ಕಾಳಜಿಯಿಂದ ನಮ್ಮೆಲ್ಲರ ಗಮನಕ್ಕೆ ತಂದಂತ.
ಗರ್ಭಕಂಠ ಕ್ಯಾನ್ಸರ್ ತಪಾಸಣೆ ಇದು ಬಹಳ ಎಕ್ಸ್ಪ್ಲೈನ್ ಮಾಡೋದು ಡಾಕ್ಟರ್ ಅವರೇ ಸ್ವತಃ ಗೈನಕಾಲಜಿಸ್ಟ್. ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಗೈನಕಾಲಜಿಸ್ಟ್. ಅವರ ಅಸೋಸಿಯೇಷನ್ ಇಂದಾನೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಮುಖ್ಯವಾದಂಥದ್ದು. ಎಲ್ಲ ಪಿ ಎಚ್ ಸಿಗಳಲ್ಲೂ ಒಂದ್ ಎರಡು ಮೂರು ಜನ ಮಹಿಳೆಯರನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು. ಬರೀ ನೀವು ಆಶಾ ಕಾರ್ಯಕರ್ತೆಯರು ಬಂದಿದ್ದೀರಾ, ಮೆಡಿಕಲ್ ಕ್ಲಿನಿಕ್ ಅವ್ರು ಬಂದಿದ್ದೀರಾ. ಸೊ ಇದು ಹದಿನಾಲ್ಕು ವರ್ಷ ಪ್ರಾರಂಭ ಆದಂತ ಹೆಣ್ಣು ಮಕ್ಕಳಿಗೆ ವ್ಯಾಕ್ಸಿನ್ ನ ಪ್ರಾರಂಭ ಮಾಡ್ತಾ ಇದ್ದಾರೆ ಇವಾಗ, ಅಲ್ವೇನಪ್ಪ? ಈ ವರ್ಷದಿಂದ ನೀವೆಲ್ಲ ತಿಳಿಸ್ಬೇಕು. ಸೊ ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಿ ಡಿ ಪಿ ಒ, ನೀವು ಆಶಾ ಕಾರ್ಯಕರ್ತೆಯರು ನಿಮ್ಮೆಲ್ಲರೂ ತಿಳಿಸ್ಬೇಕು. ಹದಿನಾಲ್ಕು ವರ್ಷ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಈ ಒಂದು ಗರ್ಭಕಂಠ ಕ್ಯಾನ್ಸರ್ ಬರ್ತಕ್ಕಂಥದ್ದು ತಡಿಲಿಕ್ಕೆ ಆಗುತ್ತೆ. ಸೊ ಹದಿನಾಲ್ಕು ವರ್ಷದಿಂದ ಯಾರು ಬೇಕಾದ್ರೂ ತಗೋಬಹುದು. ಒಂದು ಮೂರು ವರ್ಷಕ್ಕೆ ಒಂದ್ಸಾರಿ ಟೆಸ್ಟ್ ಮಾಡಬೇಕು. ಹದಿನೆಂಟು ವರ್ಷ ಆದಂತ ಮಹಿಳೆಯರು ಪ್ರತಿ ಮೂರು ವರ್ಷ ಟೆಸ್ಟ್ ಮಾಡಿಸ್ಕೊಂಡ್ರೆ ನಿಮ್ಗೆ ಏನಾದ್ರು ಅದು ಗೊತ್ತಾದ್ರೆ ಅದಕ್ಕೆ ಮೆಡಿಸಿನ್ ತಗೊಂಡು ನಿಮ್ಮನ್ನ ಆರೋಗ್ಯವಂತರಾಗಿ ಮುಂದಿನ ದಿನದಲ್ಲಿ ನೋಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಸಹ ನೀವು ಎಲ್ಲ ಮಹಿಳೆಯರಿಗೆ ನಮ್ಮ ಇಲಾಖೆಯ ಮತ್ತು ಮಹಿಳಾ ಮಕ್ಕಳ ಇಲಾಖೆಯ ಕಾರ್ಯಕರ್ತೆಯರು ಎಲ್ಲರೂ ಸಹ ಮಹಿಳೆಯರಿಗೆ ತಿಳಿಸ್ಬೇಕು. ಇದನ್ನ ಇವತ್ತು ನಾವು ಚಾಲನೆ ಮಾಡ್ತಾ ಇದ್ದೀವಿ. ಜೊತೆಗೆ ರಾಷ್ಟ್ರೀಯ ಜಂತುಹುಳ ನಿರ್ವಹಣಾ ದಿನ ಇವತ್ತು, ಅದನ್ನು ಸಹ ಇವತ್ತು ಮಕ್ಕಳಿಗೆ ಒಂದೆರಡು ಮಾತ್ರೆಯನ್ನು ಕೊಡ್ತಕ್ಕಂಥದ್ರ ಮೂಲಕ ನಿಮಗೆ ಅವೇರ್ನೆಸ್ ಕೊಡ್ತಕ್ಕಂಥ, ವರ್ಷಕ್ಕೆ ಎರಡು ಬಾರಿ ಈ ಮಾತ್ರೆಯನ್ನು ತಗೋಬೇಕು. ಜಂತುಹುಳ ಇದನ್ನು ಮಾಡುತ್ತೆ. ಈ ಎಲ್ಲ ಆರೋಗ್ಯ ಇಲಾಖೆನಲ್ಲಿ ನಿರಂತರವಾಗಿ ಒಂದಲ್ಲ ಒಂದ್ ರೀತಿ ಕಾಲ ಬದಲಾವಣೆ ಆದಂಗೆ ಹೊಸ ಹೊಸ ಟೆಕ್ನಾಲಜಿ ಇನ್ವೆಸ್ಟಿಗೇಷನ್ ಬಂದ ಮೇಲೆ ನಮ್ಮ ಆರೋಗ್ಯವನ್ನ ಸ್ಥಿರತೆಯನ್ನ ಕಾಣ್ಲಿಕ್ಕೆ ಏನಲ್ಲಿಕೆಯಿಂದ ಮಾಡಿದ್ರೆ ಮುಂದೆ ಒಂದಿನ ನಿಮ್ಮೆಲ್ಲರಿಗೂ ಸಹ ಆರೋಗ್ಯ ಕಾಪಾಡುತ್ತೆ. ಪಕ್ಕದಲ್ಲಿ ನೋಡಿ ಆಯುರ್ವೇದಿಕ್ ರಿಸರ್ಚ್ ಸೆಂಟರ್ನ ಮಾಡಿದ್ವಿ. ಸೊ ಅದು ನಾನು ಆರೋಗ್ಯ ಸಚಿವನಾಗಿದ್ದಾಗ ಕೇಂದ್ರದ ಸೊ ನಮ್ಮ ಸೌತ್ ಅಂದ್ರೆ ಆಂಧ್ರ, ತಮಿಳುನಾಡು, ತೆಲಂಗಾಣ, ಕೇರಳ, ಪುದುಚೇರಿ, ಕರ್ನಾಟಕ ಇಷ್ಟು ರಾಜ್ಯಗಳಲ್ಲಿ ಕೇಂದ್ರದ ಒಂದು ಆಯುರ್ವೇದಿಕ್ ರಿಸರ್ಚ್ ಸೆಂಟರ್ ಇದು ಒಂದೇ ಇರೋದು. ಸೊ ಈ ಕೇಂದ್ರ ಐದಾರು ರಾಜ್ಯಗಳಲ್ಲಿ ಇದು ಒಂದೇ ಇರೋದು. ಅವಾಗ ಕೇಂದ್ರ ಸರ್ಕಾರದಿಂದ ಹತ್ತು ಎಕರೆ ಫ್ರೀಯಾಗಿ ಕೊಟ್ಟು ಮಂಜೂರು ಮಾಡಿಸಿ ಅದು ಇವಾಗ ಫುಲ್ ಪ್ಲೇಟ್ ಕೆಲಸ ಮಾಡ್ತಕ್ಕಂಥದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದು ಒಂದು ಆರೋಗ್ಯ ಅಂತರಾಗಿರ್ಲಿಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ. ಈ ಎಲ್ಲ ಒಂದು ವಿಚಾರವನ್ನ ನೀವೆಲ್ಲರೂ ಸಹ ಮತ್ತು ನಮ್ಮ ಇಲಾಖೆಯ ಸಿಬ್ಬಂದಿಗಳು, ಡಾಕ್ಟರ್ಗಳು, ಆಶಾ ಕಾರ್ಯಕರ್ತರು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಸಿಬ್ಬಂದಿಗಳು, ಸಾರ್ವಜನಿಕರಿಗೆ ಹೇಳಿ ಅವರೆಲ್ಲರೂ ಇದನ್ನ ಸೊ ಉಪಯೋಗವನ್ನ ಪಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಧಿಕೃತವಾಗಿ ಈ ಕಾರ್ಯಕ್ರಮವನ್ನ ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಮಾಧ್ಯಮ ಸ್ನೇಹಿತರು ಸಹ ಇದನ್ನ ಹೆಚ್ಚು ಸ್ವಲ್ಪ ಜಿಲ್ಲೆನಲ್ಲಿ ಜನರು ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ವಿನಂತಿ ಮಾಡಿ, ಅದರ ಜೊತೆಗೆ ಆಸ್ಪತ್ರೆ ಅನೇಕ ಸಮಸ್ಯೆಗಳಿದೆ. ಇಲ್ಲಿ ನಮ್ಮ ಹುಡುಗರ ಕಾಲೇಜ್, ಹೆಣ್ಣು ಮಕ್ಳು ಕಾಲೇಜ್ ಅಂತ ನಾನು ಹೆಣ್ಣು ಮಕ್ಳು ಗಂಡು ಮಕ್ಳಿಗೆಲ್ಲ ಕಾಲೇಜ್ ಕೊಟ್ಟಿದ್ವಿ. ಎಲ್ಲ ಹೇಳಕ್ ಹೋದ್ರೆ ನಾನು ಗಂಟೆಗಟ್ಟಲೆ ಹೇಳ್ಬೇಕಲ್ಲ, ಅದಕ್ಕೆ ಹೇಳಲಿಲ್ಲ ಕಣಪ್ಪ. ಸೊ ಮೂರು ಕೋಟಿನಲ್ಲಿ ಬಹಳ ಒಂದು ವರ್ಷದಿಂದ ಹೇಳಿದ್ದೆ ನಮ್ಮ ಇಲಾಖೆಯ ಸಚಿವರಿಗೆ ದಿನೇಶ್ ಗುಂಡೂರಾವ್ ಅವರಿಗೆ. ಈಗ ಮೂರು ಕೋಟಿಯ ಮಂಜೂರು ಮಾಡಿ ಟೆಂಡರ್ಗೆ ಹೋಗಿದೆ.
ಈ ಮಾರ್ಚರ್ ಅದನ್ನ ಬಹಳ ದಿವಸದಿಂದ ಬೇಡಿಕೆ ಇತ್ತು, ಸ್ವಲ್ಪ ಹೊಸದಾಗಿ ದೊಡ್ಡ ಪ್ರಮಾಣದಲ್ಲಿ ಎ ಸಿ ಇದನ್ನ ಮಾಡಬೇಕು ಅಂತ. ಅದನ್ನು ಸಹ ಸೇರಿಸಿ ಏನೇನ್ ರಿನೋವೇಷನ್ ಇದೆ, ಒಳಗಡೆ ಸಿವಿಲ್ ವರ್ಕ್ ಏನಿದೆ, ಇದೆಲ್ಲವನ್ನು ಮೂರು ಕೋಟಿ ವೆಚ್ಚದಲ್ಲಿ ಸೊ ಒಂದು ಸಂಪೂರ್ಣವಾದಂತ ಆಸ್ಪತ್ರೆಯ ಎಲ್ಲ ಸಮಸ್ಯೆಗೆ ಮಾಡೋದಕ್ಕೆ ಒಂದು ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡಿದ್ವಿ. ಟೆಂಡರ್ ಆಗಿದೆ, ತಕ್ಷಣ ಕೆಲಸ ಪ್ರಾರಂಭ ಆಗುತ್ತೆ. ಜೊತೆಗೆ ಸಿ ಎಸ್ ಆರ್ ಫಂಡಲ್ಲೂ ಸಹ ಒಂದು ಮೂರು ಕೋಟಿನಲ್ಲಿ ಇನ್ನೇನು ಉಳಿಯುತ್ತೆ ಅದನ್ನೆಲ್ಲ ಮಾಡಬೇಕು ಅಂತ ಯಾರೋ ಒಂದು ಕಂಪನಿಯ ಅವರಿಗೆ ಅಪ್ರೋಚ್ ಮಾಡಿದೀನಿ. ಅವರು ಸಹ ಒಂದು ಮೂರು ಕೋಟಿ ಕೊಟ್ರೆ ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಸಂಪೂರ್ಣವಾಗಿ ಆಸ್ಪತ್ರೆ, ಆಸ್ಪತ್ರೆ ಮೈದಾನ ಅಥವಾ ಮುಂದೆ ಕಾಂಪೌಂಡು ಎಲ್ಲವೂ ಸಹ ಸೊ ಒಂದು ತಾಲೂಕ್ ಆಸ್ಪತ್ರೆ, ನಾವು ಎಲ್ಲವೂ ನಾವು ಹೋಗಿ ನಮ್ಮ ಆರೋಗ್ಯವನ್ನ ತಪಾಸಣೆ ಮಾಡ್ಕೊಳ್ತಕ್ಕಂಥ ಆಸ್ಪತ್ರೆ ಅದು ಒಂದು ದೇವಸ್ಥಾನ ಇದ್ದಂಗೆ. ದೇವಸ್ಥಾನ ಹೇಗೆ ನೀಟಾಗಿರ್ತೀವಿ, ಮನೆ ಹೇಗೆ ನೀಟಾಗಿರ್ತೀವಿ, ನಮ್ಮ ಆಸ್ಪತ್ರೆನೂ ಸಹ ನೀಟಾಗಿಟ್ರೆ ನಾವು ಅಲ್ಲಿ ಹೋದಾಗ ನಮಗೂ ಆರೋಗ್ಯವಂತರಾಗ್ಲಿಕ್ಕೆ ಖುಷಿ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ತಾಲೂಕಿನ ಆಸ್ಪತ್ರೆಯನ್ನ ಮಾಡೋಣ ಅಂತೇಳಿ ಮತ್ತು ಇವತ್ತು ನಮ್ಮ.